ಜೈ ರಾಜೇಂದ್ರ ಮದಕರಿ ನಾಯಕರಿಗೆ ಜೈ ವೀರ ಸಿಂಧುರ ಲಕ್ಷ್ಮಣನಿಗೆ ಜೈ ಹಲಗಲಿ ಬೇಡರಿಗೆ ಜೈ ಹಕ್ಕ ಬುಕ್ಕರಿಗೆ ಜೈ ಗಂಡುಗಲಿ ಕುಮಾರರಾಮರಿಗೆ ಜೈ ರಾಯಚೆಶವರಿಗೆ ಜೈ ಐಸೂರಿನ ಮಾಂತ್ರಿಕರಿಗೆ ಜೈ ಅವನೂರುವರಿಗೆ ಜೈ ಅಂತ್ರಬಾಬಾ ಸಾಹೇಬಾ ಎಂಬेडकरವರಿಗೆ ಜೈ ಬನಂದಪುರ ಮಾಸೇನಿಗೆ ಜೈ ಐತಿಹಾಸಿಕ 8 ವರ್ಷದ ಮಹರ್ಷಿ ವಾಲ್ಮೀಕಿ ಜಾತ್ರೆ ಉತ್ಸವಕ್ಕೆ ಜೈ ಜಾತ್ರೆಗೆ ಜೈ ಸಮಾಜಕ್ಕೆ ಈ ದಿನ ನಮ್ಮ ಐತಿಹಾಸಿಕ ಮುಳಭಾತಕ್ಕೆ ವಾಲ್ಮೀಕಿ ಸಮಾಜದಿಂದ ಪ್ರತಿ ನಡೆಯುವ ಏಳನೇ ವಾಲ್ಮೀಕಿ ಜಾತ್ರೆಗೆ ಆಹ್ವಾನವನ್ನ ನೀಡಲಿಕ್ಕೆ ನಮ್ಮ ಸಮಾಜದ ಪುಣ್ಯಗುರುಗಳಾಗಿರ್ತಕ್ಕಂಥ ಶ್ರೀ ಪ್ರಸನ್ನಂದ ಗುರುಗಳು ಈ ದಿನ ನಮ್ಮ ತಾಲೂಕು ಬಂದಿದ್ದಾರೆ ಅವರಿಗೆ ನಮ್ಮ ತಾಲೂಕು ನಾಯಕ ವಾಲ್ಮೀಕಿ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರಕಾಶ್ ಆದಿಯಾಗಿ ಮುಖಂಡರಾಗಿರ್ತಕ್ಕಂಥ ನಮ್ಮ ಸಮಾಜದ ಎಲ್ಲರೂ ಈ ದಿನ ಅವರಿಗೆ ಆತ್ಮೀಯವಾಗಿರ್ತಕ್ಕಂಥ ಒಂದು ಸನ್ಮಾನವನ್ನ ಈ ಮುಖೇನ ಮಾಡ್ತಾ ಇದ್ದಾರೆ ಅವ್ರಿಗೆ ನಮ್ಮ ಕಡೆಯಿಂದ ಶುಭಾಶಯಗಳು ಸಹ ಕೊಡ್ತಾ ಇದ್ದಾರೆ ಈಗ ಒಂದ್ ನಿಮಿಷ ಈಗ ಕುತ್ಕೊಂಡ್ಬಿಟ್ರಿ ರೀ ಮುಂದಿದ್ದವ್ರ ಕುತ್ಕೊಟ್ರಿ ಅಂದ್ರೆ ಕಾಣ್ತಾರೆ ಇಲ್ಲಿ ಹಿಂದಿದ್ದರು ಕಾಣ್ತಾರೆ ಸ್ವಾಮೀಜಿ ಅವ್ರಿಗೆ ಸ್ವಾಮೀಜಿ ಅವ್ರಿಗೆ ವಾಲ್ಮೀಕಿ ಕೋಟಿಲಿಂದ ವಾಲ್ಮೀಕ ವಾಲ್ಮೀಕಿ ತೋಟ ವಾಲ್ಮೀಕ ವಾಲ್ಮೀಕಿ ಎಲ್ಲ ಹಿಡ್ಕೊಂಡ್ರಿ ಯಾರು ಹಿಡ್ಕೊಂಡ್ರಿ ಆ ಕಡೆ ಕೂತ್ಕೊಂಡ್ರಿ ಮುಂದೆ ಇದ್ದಾಗ ಕುತ್ಕೊಂಡ್ರಿ ಇನ್ನವ್ರು ಕಾಣ್ತಾರೆ ಎಲ್ಲರೂ ಜೋರಾಗಿ ಹೇಳ್ರಿ

ಏಳನೇ ವರ್ಷದ ಜಾತ್ರಾ ಮಹಾಸಕ್ಕೆ ನಮ್ಮ ಮುಲ್ಬಾಲ್ ತಾಲೂಕಿನ ವಾಲ್ಮೀಕಿ ಜನಾಂಗವನ್ನು ಆಹ್ವಾನಿಸಲು ಬಂದಿದ್ದಾರೆ ಅವರಿಗೆ ಈ ಕಾರ್ಯಕ್ರಮ ಪರವಾಗಿ ಸ್ವಾಗತವನ್ನ ಸುಸ್ವಾಗತವನ್ನು ಬಯಸ್ತಾ ಇದ್ದೀವಿ ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಫೆಬ್ರವರಿ ಏಳು ಒಂಬತ್ ಎಂಟು ಒಂಬತ್ತಕ್ಕೆ ಏನು ಹೋಗ್ತಿವಿ ಜಾತ್ರೆಗೆ ಎಲ್ಲರನ್ನೂ ಸಹ ಈ ಮಧ್ಯಮದ ಮುಖಾಂತರ ಸಹ ನಾವು ಆಹ್ವಾನಿಸ್ತಾ ಇದ್ದೀವಿ ತಾಲೂಕು ಎಲ್ಲಾ ನಮ್ಮ ತಾಲೂಕಿನ ಕುಲ್ ಸಮಾಜದ ನಾಯಕ ಸಮಾಜದ ಕುಲಬಾಂಧವರು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕಾಗಿ ತಮ್ಮೆಲ್ಲರಿಗೂ ಮನವಿ ಮಾಡ್ತಾ ಇದ್ವಿ ಈ ಶುಭ ದಿನ ನಮ್ಮ ಕುಲದೇವರಾದಂತಹ ವಾಲ್ಮೀಕಿ ಮಹರ್ಷಿಯ ಮಠದ ಪೀಠಾಧಿಶಪತಿಗಳಾದಂತಹ ಪರಮ ಪೂಜ್ಯ ಶ್ರೀ ಶ್ರೀ ಪ್ರಸಾನಂದ ಸ್ವಾಮೀಜಿಯವರು ಮುಲ್ಬಾಳ್ ತಾಲೂಕಿಗೆ ಏನು ವಾಲ್ಮೀಕಿ ಜೈ ಜಾತ್ರೆಯ ಮಹೋತ್ಸವದ ಆಹನವನ್ನು ನೀಡಲು ಕುಲಬಾಂಧವರನ್ನು ಆಹ್ಹಾನ ನೀಡಲು ಮುಲ್ಬಾಲ್ಗೆ ಆಗಮಿಸಿದ್ದಾರೆ ಅವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ ಯಾಕೆಂದರೆ ಏನು ಈ ಸಮಾಜದ ಏನು ಇತರೆ ಸಮಾಜಗಳ ಸ್ವಾಮೀಜಿಗಳಿರ್ತಾರೆ ಅವರು ಈ ಥರ ಪ್ರತಿಯೊಂದು ತಾಲೂಕಿಗೆ ಬಂದು ಆಹ್ವಾನ ನೀಡೋದಿಲ್ಲ ವಿಶೇಷವಾಗಿ ನಮ್ಮ ಸ್ವಾಮೀಜಿಯವರು ಜನಾಂಗಕ್ಕೆ ಜಾಗೃತಿ ಮೂಡಿಸಲು ಈ ಜಯಂತಿಗೆ ಈ ವಾಲ್ಮೀಕಿ ಜಾತ್ರೆಗೆ ಆಹ್ವಾನ ನೀಡಿದರೆ ಅವರಿಗೆ ಕೃತಜ್ಞತೆಗಳನ್ನು ಅರ್ಪಿಸುತ್ತೇನೆ ಫೆಬ್ರವರಿಯಲ್ಲಿ ಎಂಟು ಒಂಬತ್ತು ಇಪ್ಪತ್ತೈದರಂದು ಗುರು ರಾಜನಹಳ್ಳಿ ಪೀಠದಲ್ಲಿ ನಮ್ಮ ವಿಶೇಷ ಇತಿಹಾಸಕ ಏನು ವಾಲ್ಮೀಕಿ ಜಾತ್ರೆ ಏಳನೇ ವರ್ಷದ ಜಯಂತಿ ಜಾತ್ರೆಯನ್ನು ಆಚರಣೆ ಮಾಡ್ತಾ ಇರೋದು ನಮಗೆಲ್ಲ ಹೆಮ್ಮೆ ಪಡುವಂತ ವಿಷಯ ಯಾಕೆಂದರೆ ನಮ್ಮ ನಮ್ಮ ರಾಜ್ಯ ಮಟ್ಟದ ಸರ್ಕ ಸರ್ಕಾರ ಆಗಲಿ ವಿರೋಧ ಪಕ್ಷದಾಗಲಿ ಮತ್ತು ಜನಪ್ರತಿನಿಧಿಗಳು ಮತ್ತು ಸಮಾಜದ ಸಾಧಕರಿಗೆ ಸನ್ಮಾನ ಮಾಡಿ ಆ ಒಂದು ಕಾರ್ಯಕ್ರಮ ವಿಶೇಷವೇನೆಂದರೆ ಸಾಮೂಹಿಕ ವಿವಾಹ ನಡೆಯೋದು ಮತ್ತು ಸಂಸ್ಕೃತಿ ಕಾರ್ಯಕ್ರಮಗಳು ಮಾಡೋದು ಮತ್ತು ರಥ ಏನು ಎರಡು ಕೋಟಿ ರಥವನ್ನು ಕೆತ್ತನೆಯನ್ನು ಮಾಡಿ ಬಿಡುಗಡೆ ಮಾಡಿದ್ದಾರೆ ಆ ರಥದಲ್ಲಿ ವಿಶೇಷವೇನೆಂದರೆ ನಮ್ಮ ವಾಲ್ಮೀಕಿ ಮಹರ್ಷಿ ರಾಮಾಯಣವನ್ನು ಕೆತ್ತಿ ಜಾಗೃತಿ ಮೌಲ್ಯಗಳನ್ನು ಅದರಲ್ಲಿ ಅರ್ಪಣೆ ಮಾಡಿ ಜನರಿಗೆ ನಮ್ಮ ಸಮುದಾಯವರಿಗೆ ಜಾಗೃತಿ ಮೂಡಿಸಲು ಮಾಡ್ತಾ ಇರೋದು ನಮಗೆ ಹೆಮ್ಮೆಯ ವಿಷಯವಾಗಿದೆ ವಿಶೇಷವಾಗಿ ನಮ್ಮ ಪರವಾಗಿ ಜನತೆ ಸಮಾಜದ ಬಂಧುಗಳ ಪರವಾಗಿ ಅವರಿಗೆ ಸ್ವಾಗತವನ್ನು ಕೋರಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಸಮುದಾಯ ಮುಖಂಡರುಗಳಿಗೆ ಮತ್ತು ಮೀಡಿಯಾ ಮಾಧ್ಯಮರಿಗೆ ತಾಲೂಕಿನ ಸಮಾಜ ಮತ್ತು ಆ ಒಂದು ಜಾತ್ರೆಗೆ ತಾಲೂಕಿನ ಕುಲಬಾಂಧವರೆಲ್ಲರೂ ಸಹಕಾರ ಕೊಟ್ಟು ನಾವು ಆ ಜಾತ್ರೆಗೆ ಭಾಗವಹಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ ಮತ್ತೆ ಎಲ್ರಿಗೂ ವಂದನೆಗಳು ಮುಖಂಡರುಗಳಿಗೂ ಮತ್ತು ಪತ್ರಿಕಾ ಮಾಧ್ಯಮರಿಗೂ ನಮ್ಮ ಸ್ವಾಮೀಜಿಗಳಿಗೂ ವಿಶೇಷವಾಗಿ ದಂಡ ವಿಶೇಷವಾಗಿ ವಂದನೆಗಳ ಅರ್ಪಿಸುತ್ತಾ ನಮ್ಮ ಗುರುಗಳಿಗೆ ನನ್ನ ಮಾತನ್ನು ಮುಗಿಸುತ್ತೇನೆ